ಬೆಡ್ರೂಮ್ನಲ್ಲಿ ಕ್ಯಾಮೆರಾ ಇಟ್ಟು ವಿಡಿಯೋ ಕೇಸ್ಗೆ ಟ್ವಿಸ್ಟ್ ಸಿಕ್ಕಿದೆ. ಗಂಡನ ವಿರುದ್ಧವೇ ಪೊಲೀಸರಿಗೆ ದೂರು ಕೊಟ್ಟಿದ್ರು ಹೆಂಡತಿ. ಹೆಂಡತಿಯ ಆರೋಪವನ್ನ ಸದ್ಯ ಪತಿ ಸೈಯದ್ ತಳ್ಳಿ ಹಾಕಿದ್ದಾರೆ. ನನ್ನ ಬಳಿಯೇ ಪತ್ನಿ ಹದಿನೇಳು ಲಕ್ಷ ಹಣ ವಸೂಲಿ ಮಾಡಿದ್ಲು. ನನ್ನ ಪತ್ನಿಗೆ ಹದಿಮೂರು ಲಕ್ಷದ ಒಡವೆನ ನಾನೇ ಮಾಡಿಸ್ಕೊಟ್ಟಿದ್ದೆ, ದಯವಿಟ್ಟು ನ್ಯಾಯ ಕೊಡಿಸಿ ಅಂತ ಪತಿ ಸೈಯದ್ ತಮ್ಮ ಅಳಲು ತೋಡ್ಕೊಂಡಿದ್ದಾರೆ. ಸೈಕೋ ರೀತಿಯಲ್ಲಿ ವರ್ತಿಸ್ತಿದ್ಲು, ಟಾರ್ಚರ್ ಕೊಡ್ತಿದ್ಲು. ಇಪ್ಪತ್ತೊಂದು ಮದುವೆ ಆಗಿಲ್ಲ, ನಾನು ಒಂದೇ ಮದುವೆ ಆಗಿದ್ದು ಅಂತ ಪತಿ ಸೈಯದ್ ಹೇಳಿರೋದು. ಈಕೆ ಅಕ್ಕನದ್ದು ಇದೇ ಕತೆ, ಇಬ್ಬರ ಜೊತೆ ಡಿವೋರ್ಸ್ ಆಗಿದೆ ಅಂತ. ಬೆಡ್ರೂಮ್ ನಲ್ಲಿ ಕ್ಯಾಮೆರಾ ಇಟ್ಟು ವಿಡಿಯೋ ರೆಕಾರ್ಡ್ ಮಾಡಿದ್ದ ಕೇಸ್ಗೆ ಸದ್ಯ ಟ್ವಿಸ್ಟ್ ಸಿಕ್ಕಿದೆ.
ಫಾಲ್ಸ್ ಅಲಿಗೇಷನ್ಸು ಹಾಕಿರೋದು ಎಲ್ಲ ಸುಳ್ಳು, ಎಲ್ಲ ಸುಳ್ಳು ಅಪವಾದ ಹಾಕಿರೋದು. ನನ್ನ ನಾನು ಬೆಡ್ರೂಮ್ನಲ್ಲಿ ಕ್ಯಾಮ್ರಾ ಹಾಕಿದ್ದೆ, ಆಮೇಲೆ ಅವ್ರದ್ದು ಇಂಟಿಮೇಟ್ ವಿಡಿಯೋಸ್ ಇಟ್ಟಿರೋದು, ಆಮೇಲೆ ಅವ್ರು ಬ್ಲ್ಯಾಕ್ ಮೇಲ್ ಮಾಡಿರೋದು ಎಲ್ಲ ಸುಳ್ಳು. ಫಸ್ಟ್ ಆಫ್ ಆಲ್ ನನ್ನ ಫಸ್ಟ್ ಮದುವೆ ಆಗಿದ್ದು, ಸಪ್ರೇಷನ್ ಆಗಿರೋದು ಅವ್ರಿಗೆಲ್ಲ ಗೊತ್ತಿತ್ತು. ಆ ಹುಡುಗಿ ವಯಸ್ಸು, ಖೈರೂನ್ ಬಿ ವಯಸ್ಸು ಮೂವತ್ತ್ನಾಲ್ಕು ವರ್ಷ. ಮೂವತ್ತ್ನಾಲ್ಕು ವರ್ಷ ಆದರೂ ಸಹ ಮದುವೆ ಆಗಿಲ್ಲ. ಅವ್ರ ಮನೆಯಲ್ಲಿ ಫಸ್ಟೇ ಅವರ ಹಿರಿಯ ಮಗಳು ಇದ್ದಾರೆ, ಅವಳಿಗೆ ಎರಡು ಸಪ್ರೇಷನ್ ಆಲ್ರೆಡಿ ಆಗಿದೆ. ಈ ಥರನೇ ಅವ್ರ ಎಲ್ ಅವ್ರ ಬಾಮ್ಯದ ಮೇಲೆ ಎರಡು ಈ ಥರನೇ ಸುಳ್ಳಪವಾದ ಹಾಕಿ ಅವನು ಒಡವೆಗಳನ್ನು ಹೊಡ್ಕೊಂಡು ಹೋಗಿದ್ದಾನೆ, ಅವನು ಈ ಥರ ಹೊಡೆದಿದ್ದಾನೆ ಅಂತ ಹೇಳಿಬಿಟ್ಟು ಸುಳ್ಳಪವಾದ ಹಾಕಿ ಏನ್ಷಿಯಂಟ್ ಟೈಮ್ಸ್ನಲ್ಲಿ ಎಲ್ಲ ನ್ಯೂಸ್ನಲ್ಲಿ ಹಾಕಿಬಿಟ್ಟು ಅವ್ರನ್ನ ಬೆದರಿಸಿ ಹೆದರಿಸಿ ಅವನು ದೇಶ ಅವನು ಊರೇ ಕರ್ನಾಟಕನೇ ಬಿಟ್ಟು ಹೋಗಿ ಆ ಥರ ಮಾಡಿದ್ದಾರೆ. ಡೈಲಿ ಹೇಳ್ತಾಯಿದ್ರು ಅವಳಮ್ಮ.
ಇನ್ನು ಪತಿಯಿಂದಲೇ ಲೈಂಗಿಕ ಕ್ರಿಯೆ ವಿಡಿಯೋ ಚಿತ್ರೀಕರಣ ಆರೋಪ ಸಂಬಂಧ ಪತಿ ವಿಡಿಯೋ ಬಳಿಕ ಪತ್ನಿಯಿಂದಲೂ ಕೌಂಟರ್ ವಿಡಿಯೋ ರಿಲೀಸ್ ಆಗಿದೆ. ಪತಿ ಸೈಯದ್ ಇನಾಮುಲ್ಲಕ್ ಹೇಳಿದ್ದೆಲ್ಲ ಸುಳ್ಳು ಅಂತ ಪತ್ನಿ ಹೇಳಿದ್ದಾಳೆ. ಬೆಂಗಳೂರಿನ ಪುಟ್ಟೇನಹಳ್ಳಿಯಲ್ಲಿ ಕೇಸ್ ಆಗಿತ್ತು. ನನ್ನ ಗಂಡನ ಮನೆಯಲ್ಲಿ ತುತ್ತು ಅನ್ನ ತಿನ್ನೋಕು ಕೊಡ್ತಿರ್ಲಿಲ್ಲ ಅಂತ ಪತ್ನಿ ಹೇಳಿರೋದೀಗ.
ಅವರು ಹೇಳ್ತಿರೋ ಒಂದೊಂದು ಮಾತು ಸುಳ್ಳಾಗಿದೆ. ಎಲ್ಲ ಇರೋ ಬರೋ ಕತೆ ಕಟ್ಟಿ ಹೇಳ್ತಾ ಇರೋ ವಿಷಯಗಳು ಇದು. ನಮ್ಮ ಹಸ್ಬೆಂಡು ನನ್ನ ಮೇಲೆ ಅಲಿಜ್ ಅಲಿಜ್ ಮಾಡಿದ್ದಾರೆ, ನಮ್ಮ ತಂದೆ ಹೋಗ್ಬಿಟ್ಟು ಬ್ಯಾಕ್ಗ್ರೌಂಡ್ ಚೆಕ್ ಮಾಡಿದ್ದಾರೆ, ಅದು ಮಾಡಿದ್ದಾರೆ ಅಂತ. ಅಕಸ್ಮಾತು ನಮ್ಮಪ್ಪ ಬ್ಯಾಕ್ಗ್ರೌಂಡ್ ಚೆಕ್ ಮಾಡಿದರೆ ಯಾವುದಾದ್ರೂ ಅಪ್ಪ ಅಪ್ ತಮ್ಮ ಮಗಳನ್ನು ಅಂಥ ಮನುಷ್ಯ ಜೊತೆ ಮದುವೆ ಮಾಡೋಕ್ಕೆ ಬಿಡ್ತಾರಾ? ಹಾಂ, ನಾವು ಮಾ ನಾನು ಅವರು ಫಸ್ಟ್.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.